ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ ಸುದ್ದಿ ಸರ್ಕಲ್. 19 ನಿಮಿಷಗಳ ಒಂದು ಪ್ರೈವೇಟ್ video, ಒಂದು ಯುವಕ ಯುವತಿ ತಾವು ಖಾಸಗಿಯಾಗಿ ಇದ್ದಂತಹ ಒಂದು video ಹೊರಗೆ ಬಂದ ತಕ್ಷಣ ಇಡೀ ದೇಶದಲ್ಲಿ ಏನೋ ಒಂದು ದೊಡ್ಡ ಅದ್ಭುತ ನಡೆದು ಬಿಟ್ಟಿದೆ, ಅದನ್ನ ನೋಡಲೇಬೇಕು ಅನ್ನುವ ರೀತಿಯಲ್ಲಿ ಮುಗಿಬಿದ್ದು ನೋಡ್ತಾ ಇದ್ದಾರೆ, ಸರ್ಚ್ ಮಾಡ್ತಿದ್ದಾರೆ. ಗೂಗಲ್ ಅಲ್ಲಿ ನಂಬರ್ 1 ಸರ್ಚ್ ಅಲ್ಲಿದೆ. ಆ ಮಟ್ಟಕ್ಕೆ ಜನ ಫ್ರೀ ಆಗಿದ್ದಾರೋ, ಕುತೂಹಲದಲ್ಲಿದ್ದಾರೋ, ಕಾಮದಲ್ಲಿದ್ದಾರೋ ಏನು ಅರ್ಥ ಆಗಲ್ಲ. ಒಟ್ಟಿನಲ್ಲಿ ಆ video ನೋಡಲೇಬೇಕು, ಹೇಗಾದ್ರೂ ನೋಡಬೇಕು. ಏ ನೀನ್ ಕಳಿಸ್ಕೊಡು, ನಾನ್ ಕಳಿಸ್ಕೊಡು, ಸರ್ಚ್ ಮಾಡು, ಡೌನ್ಲೋಡ್ ಮಾಡು, ಪ್ರಯತ್ನ ಮಾಡು, ಏನಾದ್ರೂ ಮಾಡು, ನನಗೆ ಬೇಕು ಅನ್ನೋ ಮಟ್ಟಕ್ಕೆ ಹೋಗಿ ಕೂತ್ಕೊಂಡು ಯುವಕರು ಅದರಲ್ಲೂ ವಿಶೇಷವಾಗಿ ತಲೆ ಕೆಡಿಸ್ಕೊಂಡು ಹುಡುಕ್ತವ್ರೆ, ಆ ವಿಡಿಯೋನ ನೋಡ್ತಾ ಇದ್ದಾರೆ ಸಹ, ಸಿಗ್ತಾ ಇದೆ ಅವ್ರಿಗೆ ನೋಡೋದಕ್ಕೆ. ಸೊ ಏನಿದು ಆ 19 ನಿಮಿಷಗಳ video ಹಿಂದಿನ ರಹಸ್ಯ ಮತ್ತು ಅದರಲ್ಲಿ ಇರುವಂತಹ ಯುವಕ ಯುವತಿ ಯಾರು ಮತ್ತು ಆ video ಯಾಕೆ ಮಾಡಿದ್ರು, ಹೇಗೆ ಹೊರಗಡೆ ಬಂತು, ಅದರ ಜೊತೆಗೆ ಆ ಹುಡುಗ ಹುಡುಗಿ ಇಬ್ಬರು ಮಾನಕ್ಕೆ ಅಂಜಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅನ್ನುವಂತಹ ಫೇಕ್ ಸುದ್ದಿಗಳು, ಆ ಹುಡುಗನನ್ನ ಹಿಗ್ಗಮಗ್ಗ ಥಳಿಸಿದ್ದಾರೆ ಜನ ಅನ್ನುವಂತಹ ಫೇಕ್ ಸುದ್ದಿಗಳು, ಇದರಲ್ಲಿ ವಾಸ್ತವ ಏನು, ನಿಜವಾಗ್ಲೂ ಅವರಿಬ್ಬರು ಈಗ ಏನು ಮಾಡ್ತಿದ್ದಾರೆ, ಎಲ್ಲವನ್ನು ವಿವರಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸೊ 4-5 ದಿನಗಳ ಹಿಂದೆ ದಿಢೀರಂತ ಒಂದು 19 ನಿಮಿಷದ video ಬಗ್ಗೆ ಇಡೀ ದೇಶದಲ್ಲಿ ಚರ್ಚೆ ಶುರುವಾಗೋಯ್ತು. ಅದು ಯುವ ಸಮೂಹದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಶುರುವಾಯಿತು. ಅಲ್ಲಿಂದ ಇಲ್ಲಿಗೆ ಶೇರ್ ಮಾಡೋದು, ಕಾಪಿ ಮಾಡೋದು, ಎಂಥದೆಂಥದ್ದು ನಡೀತಾ ಇತ್ತು. ಏನಿತ್ತು ಆ ವಿಡಿಯೋದಲ್ಲಿ ಅಂದ್ರೆ, ಇಬ್ಬರು ಲವ್ವರ್ಸ್ ತಾವು ಖಾಸಗಿಯಾಗಿ ದೈಹಿಕವಾಗಿ ಸೇರ್ತಾ ಇದ್ದಂತಹ video. ಆ ವಿಡಿಯೋವನ್ನ ಎಲ್ಲ ಕಡೆಯಲ್ಲೂ ಸಹ ಅಪ್ಲೋಡ್ ಮಾಡಿ ಬಿಸಾಕಿದ್ರು, ಇನ್ಕ್ಲೂಡಿಂಗ್ ಪೋರ್ನ್ ವೆಬ್ಸೈಟ್ಗಳಲ್ಲೂ ಆಯಿತು, ಎಲ್ಲೆಲ್ಲೋ ಅಪ್ಲೋಡ್ ಆಗೋಯ್ತದು. ಆ ನಂತರ ಕೆಲವು ಫೇಕ್ ಸುದ್ದಿಗಳು ಬಂತು. ಫೇಕ್ ಸುದ್ದಿ ಈಗಲೇ ಹೇಳ್ತಾ ಇದ್ದೀನಿ, ಆ ಇಬ್ಬರು ಆ ವಿಡಿಯೋದಲ್ಲಿ ಇರುವಂತಹ ಇಬ್ಬರು ಸಹ ಆತ್ಮಹತ್ಯೆ ಮಾಡಿಕೊಂಡು ಸತ್ತೋದ್ರು ಅಂತ. ಅದು ಸುಳ್ಳು, ಅವರಿಬ್ಬರು ಏನು ಸತ್ತೋಗಿಲ್ಲ. ಹೇಳ್ತೀನಿ ಈಗ ಏನ್ ಮಾಡ್ತಿದ್ದಾರೆ, ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ಪ್ರತಿಕ್ರಿಯೆನೂ ಕೊಟ್ಟಿದ್ದಾರೆ ಅವರು, ಏನು ಮಾಡ್ತಿದ್ದಾರೆ, ಏನು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದರ ಜೊತೆಗೆ ಹುಡುಗನನ್ನ ಹಿಡ್ಕೊಂಡು ಸಿಕ್ಕಾಪಟ್ಟೆ ಥಳಿಸ್ಬಿಟ್ಟಿದ್ದಾರೆ, ಅವನಿಗೆ ಶಿಕ್ಷೆ ಆಗಿದೆ, ಏನೇನೋ ಕತೆ, ಅದು ಸಹ ಫೇಕ್ ಸುದ್ದಿಗಳು. ಆ ನಂತರ ವೆಬ್ ಸೀರೀಸ್ ರೀತಿಯಲ್ಲಿ ಸೀಸನ್ 1, ಸೀಸನ್ 2, ಸೀಸನ್ 3 ಎಲ್ಲ ಬರ್ತಾ ಇದೆ, ತಗೊಳ್ಳಿ ಅಂತ ಅದಕ್ಕೊಂದು ಹೆಡ್ಲೈನ್ಸ್ ಹಾಕಿ ಹಂಚ್ಕೊಳ್ತಾ ಇದ್ದಾರೆ, ಸೇಮ್ ವಿಡಿಯೋನ ಹಂಚ್ಕೊಳ್ತಾ ಇದ್ದಾರೆ. ಹಾಗಾದ್ರೆ ಇವರಿಬ್ಬರು ಯಾರು? ಅವರಿಬ್ಬರ ಹೆಸರು ಸೋಫಿಕ್ SK ಅನ್ನುವಂಥವನು ಆ ಹುಡುಗನ ಹೆಸರು.
ಸೊನಾಲಿ ಅನ್ನುವಂಥದ್ದು ಆ ಹುಡುಗಿಯ ಹೆಸರು. ಅವರಿಬ್ಬರು ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್. ಅವರು ಖಾಸಗಿಯಾಗಿ ಇರುವಂತಹ ಸಂದರ್ಭದಲ್ಲಿ ಅವರ ಖುಷಿಗೆ ಅವರಿಗೆ ಕಂಟಕ ಆಗತ್ತೆ ಅಂತ ಕಾಮನ್ ಸೆನ್ಸ್ ಇರಬೇಕಾಗಿತ್ತು. ಈ ಕಾಲದಲ್ಲಿ ಒಮ್ಮೆ ಒಂದು ಡಿಜಿಟಲ್ ರೂಪದಲ್ಲಿ ಏನಾದ್ರೂ ಒಂದು ವಸ್ತು ಬಂದ್ರೆ ಅದು ಹೊರಗಡೆ ಬರೋದಕ್ಕೆ ಲಕ್ಷ ದಾರಿಗಳಿದಾವೆ, 1 ಲಕ್ಷ ದಾರಿಗಳು ಸಿಗ್ತವೆ ನಿಮ್ಗೆ. ಶೂಟ್ ಮಾಡ್ಕೊಂಡಿದ್ದಾರೆ, ಖುಷಿ ಪಡ್ಬೇಕಾದ್ರೆ ಖುಷಿ ಖುಷಿಯಾಗಿ ಶೂಟ್ ಮಾಡ್ಕೊಂಡಿದ್ದಾರೆ, ಬಿಟ್ಟಿದ್ದಾರೆ. ದಿಢೀರಂತ ಅದು ಎಲ್ಲ ಕಡೆ ಬಂದ್ಬಿಡ್ತು. ಆ ನಂತರ ಅವರಿಬ್ಬರೇ ಹೇಳಿಕೆ ಕೊಟ್ಟಿರುವ ರೀತಿಯಲ್ಲಿ ಪೊಲೀಸ್ ಕಂಪ್ಲೇಂಟು ಕೊಟ್ಟಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಸೋನಾಲಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಕೊಟ್ಟಿರುವಂತಹದ್ದು ರೂಬೆಲ್ ಅನ್ನುವಂತಹ ಅವರ ಸ್ನೇಹಿತ ಇದನ್ನ ಲೀಕ್ ಮಾಡಿದ. ರೂಬೆಲ್ ಅನ್ನುವಂತಹ ಸ್ನೇಹಿತ ಇದನ್ನ ಲೀಕ್ ಮಾಡಿದಾನೆ. ಅವನಿಗೆ ಹೇಗೆ ಸಿಕ್ತು ಅಂದ್ರೆ, ಇವರಿಬ್ಬರಿಗೂ ಕ್ಲೋಸ್ ಫ್ರೆಂಡ್ಸು. ಈ ಹುಡುಗಿ ಸೋನಾಲಿ ಅವನನ್ನ ಅಣ್ಣ ಅಣ್ಣ ಅಂತ ಕರೀತಾಳಂತೆ, ಅಣ್ಣ ಅಣ್ಣ ಅಂತ ಕರೀತಾಳಂತೆ. ಅವರಿಬ್ಬರು ಇರುವಂತಹ ವಿಡಿಯೋ ಇವನ್ ಕೈಗೆ ಹೇಗೆ ಬಂತು ಅಂದ್ರೆ, ಇವರು ಬೇರೆ ಶೂಟ್ ಮಾಡ್ತಾರಲ್ಲ, ಬೇರೆ ವಿಡಿಯೋಗಳೇನೇನೋ ಮಾಡ್ತಿರ್ತಾರೆ ಇವರು. ಇನ್ಸ್ಟಾಗ್ರಾಮು ಮತ್ತೆ ಯೂಟ್ಯೂಬ್ ಅಲ್ಲಿ ಫೇಮಸ್. ಈ ಸೋಫಿಕ್ ಅನ್ನುವಂತಹ ಹುಡುಗ, ಸೋಫಿಕ್ SK ಅನ್ನುವಂತಹ ಹುಡುಗಂದು ಯೂಟ್ಯೂಬ್ ಚಾನಲ್ ಇದೆ, ಪಲ್ಲಿಗ್ರಾಮ್ ಅಂತ, ಪೊಲ್ಲಿಗ್ರಾಮ್ TV ಅಂತ, ಬೆಂಗಾಳಿದು, ಬೆಂಗಾಳಿ ಭಾಷೆಯಲ್ಲಿ 7.82 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅವನಿಗೆ. ಬಹಳ ಫೇಮಸ್ ಹುಡುಗ, ಕಾಮಿಡಿ, ಹಳ್ಳಿ ಕಾಮಿಡಿ ಈ ತರದ ವಿಡಿಯೋಗಳು ಮಾಡ್ತಿರ್ತಾನೆ. ಈ ಅವನದು ಇನ್ಸ್ಟಾಗ್ರಾಮ್ನಲ್ಲಿ ಸಹ ಮಿಲಿಯನ್ ಗಟ್ಟಲೆ ಫಾಲೋವರ್ಸ್ ಇದ್ದಾರೆ. ಈ ಹುಡುಗಿದು ಸೋನಾಲಿದು ಸಹ ಇನ್ಸ್ಟಾಗ್ರಾಮ್ ಇದೆ, ಅವಳದು 3,69,000 ಫಾಲೋವರ್ಸ್ ಇದ್ದಾರೆ. ಆಕೆಯು ಸಹ ಡ್ಯಾನ್ಸ್ ಮಾಡೋದು, ಕಲೆ, ಆರ್ಟಿಸ್ಟ್ ಅಂತ ಕರ್ಕೊಂಡಿದ್ದಾಳೆ, ಏನೇನೋ ಮಾಡ್ತಿರ್ತಾಳೆ. ಪ್ಲಸ್ ಆಕೆಯ ಬಾಯ್ ಫ್ರೆಂಡ್ ಅಂತ ಓಪನ್ ಆಗಿ ಅನೌನ್ಸ್ ಮಾಡ್ಕೊಂಡಿದ್ದಾಳೆ. ಸೋಫಿಕ್ನ ಜೊತೆ ಇರುವಂತಹ ವಿಡಿಯೋಗಳು ಸಹ ಇದಾವೆ. ಅಂದ್ರೆ ಜಾಲಿಯಾಗಿ ಸುತ್ತಾಡೋದು, ಊಟ ಮಾಡೋದು, ಈ ರೀತಿಯಾದಂತಹ ವಿಡಿಯೋಗಳು. ಆದರೆ ಈ 19 ನಿಮಿಷದ ಖಾಸಗಿ ವಿಡಿಯೋ ಇದೆಯಲ್ಲ, ಬೆಡ್ರೂಮ್ ವಿಡಿಯೋ, ಈ ವಿಡಿಯೋವನ್ನ ಅವರು ಮೊಬೈಲಲ್ಲಿ ತಗೊಂಡಿದ್ರು. ಇವರು ಬೇರೆ ಕೆಲಸಗಳು ಮಾಡ್ಬೇಕಾದ್ರೆ ಜೊತೆಲೇ ಇದ್ದಂತಹ ರುಬೆಲ್ ಅನ್ನುವಂಥವನು ಅವನ ಕೈಗೆ ಮೊಬೈಲ್ ಕೊಡ್ತಿದ್ರಂತೆ, ಇದು ಇಟ್ಕೊಂಡಿರೋ ನಾವು ಕೆಲಸ ಮಾಡ್ತಿರ್ತಾರೆ ಆ ಸಂದರ್ಭದಲ್ಲಿ, ಶೂಟ್ ಮಾಡೋ ಸಂದರ್ಭದಲ್ಲಿ. ಇವರು ಎಷ್ಟು ಕ್ಲೋಸ್ ಇದ್ರು ಅಂದ್ರೆ ರುಬೆಲ್ಗೆ ಅವರ ಪಾಸ್ವರ್ಡ್ಗಳೆಲ್ಲ ಗೊತ್ತಿತ್ತು. ಅವರ ಪ್ರಕಾರ, ಸೊನಾಲಿ ಪ್ರಕಾರ ಆ ವಿಡಿಯೋ ತೆಗೆದ್ವಿ, ಖಾಸಗಿ ವಿಡಿಯೋ ತೆಗೆದ್ವಿ, ಡಿಲೀಟ್ ಮಾಡಿಬಿಟ್ವಿ. ಆದ್ರೆ ಮೊಬೈಲೇ ಆಗಲಿ ಯಾವುದೇ ಮೆಮೊರಿ ಕಾರ್ಡ್ ಆಗಲಿ ಒಂದ್ಸಲ ಡಿಲೀಟ್ ಮಾಡಿದಾಗ ಅನ್ಡಿಲೀಟ್ ಮಾಡೋ ಆಪ್ಷನ್ಗಳು ಸಾಕಷ್ಟು ಬಾರಿ ಬಂದ್ಬಿಡ್ತವೆ. ಸಾಕಷ್ಟು ಬಾರಿ ಅವು ಎಲ್ಲೋ ಹೋಗಿ ಥ್ರಾಶಲ್ಲಿ ಬಿದ್ದಿರ್ತವೆ, ಇನ್ನೆಲ್ಲ ಬಿದ್ದಿರ್ತವೆ, ಅಥವಾ ರಿಕವರಿನೇ ಮಾಡಬಹುದು. ಕೇಸುಗಳಾದಾಗ, ಪೊಲೀಸ್ ಕೇಸುಗಳು, ಕ್ರಿಮಿನಲ್ ಕೇಸುಗಳಾದಾಗ ರಿಕವರಿನೇ ಮಾಡ್ತಾರಲ್ಲ, ಡೇಟಾ ರಿಕವರಿ ಆಗುತ್ತೆ. ಅಥವಾ ನಿಮ್ದು ಇಂಪಾರ್ಟೆಂಟ್ ಡೇಟಾ ಡಿಲೀಟ್ ಆಗಿದ್ರೆ ನೀವೇ ದುಡ್ಡು ಕೊಟ್ಟು ರಿಕವರಿ ಮಾಡಿಸ್ಕೊಳ್ಬಹುದು ಸಾಫ್ಟ್ವೇರ್ ಇಂಜಿನಿಯರ್ಗಳ. ಆ ಆಪ್ಷನ್ಗಳು ಸಾಕಷ್ಟಿದಾವೆ. ಅದು ಯಾವ ಆಪ್ಷನ್ ಮೂಲಕ ಬಂತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ರುಬೆಲ್ ಕಣ್ಣಿಗೆ ಅವರ ಮೊಬೈಲಲ್ಲಿ ಈ ವಿಡಿಯೋ ಬಿದ್ದಿದೆ.
ಅವನು ಮುಲಾಜಿಲ್ಲದೆ ತನ್ನ ಸ್ನೇಹಿತರು ಅಂತ, ಅಣ್ಣ ಅಂತ ಕರೆಯುವಂತಹ ಒಂದು ಸ್ನೇಹಿತೆ, ಇದು ಯಾವುದು ಯೋಚನೆ ಮಾಡಲಿಲ್ಲ. ಅವನು ಒಬ್ರು ಕಳಿಸೋದ್ನೋ 20 ಜನಕ್ಕೆ ಕಳಿಸೋದ್ನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಅವನ ಮೂಲಕ ಲೀಕ್ ಆಗಿದೆ ಅನ್ನುವಂಥದ್ದು ಸೊನಾಲಿ ಮಾಡ್ತಿರುವಂತಹ ಆರೋಪ. ಅದಕ್ಕೆ ಸಾಕ್ಷಿ ಸಹ ನನ್ನ ಹತ್ರ ಇದೆ, ಅವನೇ ಮಾಡಿದ್ದು ಅಂತ ಆಕೆ ಈಗ ಕಂಪ್ಲೇಂಟ್ ಕೊಟ್ಟಿದ್ದಾಳೆ. ಪೊಲೀಸರು ಏನ್ ಕ್ರಮ ಕೈಗೊಳ್ಳಬೇಕು ಆ ಕ್ರಮಗಳನ್ನ ಕೈಗೊಳ್ಳುತ್ತಿದ್ದಾರೆ. ಇದರ ನಡುವೆ ಕ್ಲಾರಿಫಿಕೇಶನ್ ವಿಡಿಯೋಗಳನ್ನು ಸಹ ಇಬ್ಬರು ಹಂಚಿಕೊಂಡಿದ್ದಾರೆ. ಸೋಫಿಕ್ ಆಗಬಹುದು, ಸೊನಾಲಿ ಇಬ್ಬರು ಸಹ ಕ್ಲಾರಿಫಿಕೇಶನ್ ಒಪ್ಕೊಂಡಿದ್ದಾರೆ. ಹೌದು, ನಾವೇ ಇರೋದು, ಆದರೆ ಇದು ನಮ್ಮ ಖಾಸಗಿ ಕ್ಷಣಗಳು, ಇದನ್ನ ರುಬೆಲ್ ಅನ್ನುವಂಥವನು ನಮಗೆ ದ್ರೋಹ ಬಗೆದಿದ್ದಾನೆ, ಮೋಸ ಮಾಡಿ ಈ ರೀತಿ ಮಾಡಿದ್ದಾನೆ, ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತ. ಈ ಸೋಫಿಕ್ ಅನ್ನುವಂತಹ ಹುಡುಗ ಆಲ್ರೆಡಿ ಅದನ್ನ ಮರೆತು ತನ್ನ ಜೀವನದಲ್ಲಿ ತೊಡಗಿಸ್ಕೊಂಡ್ಬಿಟ್ಟಿದ್ದಾನೆ. ಬಟ್ ಸೊನಾಲಿ ಅವನು ಬೇರೆ ಕಾಮಿಡಿ ವಿಡಿಯೋಗಳು ಮಾಡ್ತಿದ್ದಾನೆ ಸೋಫಿಕ್. ಆದರೆ ಸೊನಾಲಿ ಮಾತ್ರ ಸ್ವಲ್ಪ ಡಲ್ ಆಗಿದ್ದಾಳೆ. ಯಾಕೆಂದ್ರೆ ಅವರ ಮನೆಯಲ್ಲಿ, ಅವ್ರ ಕುಟುಂಬದಲ್ಲಿ ಎಲ್ಲ ಕಡೆಯಿಂದಲೂ ಸಹ ಅವಳಿಗೆ ಒತ್ತಡ ಬಂದಿರುತ್ತೆ, ಹುಡುಗಿ ಅನ್ನೋ ಕಾರಣಕ್ಕೆ ಬಂದಿರುತ್ತೆ, ಅಥವಾ ಸಾಕಷ್ಟು ಬೇರೆ ಕಾರಣಗಳಿಗೆ ಬಂದಿರ್ತದೆ. ಅವಳು ಸ್ವಲ್ಪ ಟೆನ್ಷನ್ ಆದಂಗೆ ತನ್ನ ಕೆಲಸಗಳನ್ನೆಲ್ಲ ಪಕ್ಕಕ್ಕಿಟ್ಟು ಇದನ್ನು ಕ್ಲಿಯರ್ ಮಾಡ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾಳೆ. ರುಬೆಲ್ ಅನ್ನುವಂಥವನ ಮೇಲೆ ಕೇಸ್ ಕೊಟ್ಕೊಂಡಿದ್ದಾಳೆ. ಸೊ ಇದಿಷ್ಟು ಅವರ ಪರಿಚಯ ಮತ್ತು ಹೇಗೆ ಆ ವಿಡಿಯೋ ಹೊರಗಡೆ ಬಂತು ಅನ್ನೋದರ ವಿವರಗಳು. ಇನ್ನು ಯಾವುದೇ ಟೆಕ್ನಾಲಜಿ ಬಂದಾಗ ಜಗತ್ತಿಗೆ ಅದರ ದುರುಪಯೋಗವನ್ನ ಯಾರೋ ಒಬ್ಬರು ಮಾಡ್ತಾನೆ ಇರ್ತಾರೆ. ಆರಂಭದಲ್ಲಿ ಮೊಬೈಲ್ಗಳು ಬಂದಾಗ ಕೇವಲ ಹಲೋ ಹಲೋಗೆ ಬಂತು, ಆ ನಂತರ SMS ಬಂತು, ಆ ನಂತರ MMS ಬಂತು, ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಗಳು ಕಳಿಸೋದಕ್ಕೆ ಕ್ಯಾಮ್ರಾ ಇಂಟ್ರಡ್ಯೂಸ್ ಆದಾಗ ಮೊಬೈಲ್ ಫೋನ್ಗಳಿಗೆ. ಆ ಕ್ಯಾಮ್ರಾ ಇಂಟ್ರಡ್ಯೂಸ್ ಆದಂತಹ ಆರಂಭದಲ್ಲೇನೆ ಈ ದೇಶದಲ್ಲಿ ದೊಡ್ಡ ಸ್ಕ್ಯಾಂಡಲ್ ನಡೀತು. MMS scandal, DPS MMS scandal, DPS Delhi public school. ಆ ಸ್ಕೂಲಿನ ಕೆಲವು ಹೆಣ್ಣು ಮಕ್ಕಳು, ಅದರಲ್ಲೂ ಒಂದು ಹುಡುಗಿ ಸಾಕಷ್ಟು ಈ ತರದ ಏನೋ ಪರ್ಸನಲ್ ಆದಂತಹ ವಿಡಿಯೋಗಳನ್ನ ಮಾಡಿದ್ಲು. ಆ 1-1.5 ನಿಮಿಷದ ಕ್ಲಿಪ್ಪಿಂಗ್, MMS clipping ಎಲ್ಲ ಕಡೆ ವೈರಲ್ ಆಗೋದು. ಕೊನೆಗೆ ಆ ಹುಡುಗಿ ದೇಶ ಬಿಟ್ಟು ಹೋಗಬೇಕಾಯಿತು. ಆ ಕುಟುಂಬದವರು ಆ ಹುಡುಗಿಯನ್ನ ದೇಶ ಬಿಟ್ಟು ಬೇರೆ ದೇಶಕ್ಕೆ ಕಳಿಸ್ಕೊಟ್ರು. ಅಷ್ಟು ಟ್ರೋಲು, ಅಷ್ಟು ಮಾನಸಿಕ ಹಿಂಸೆ ಎಲ್ಲವೂ ನಡೀತು. ಅದರ ನಂತರ ಕೆಲವೇ ದಿನಗಳಲ್ಲಿ ಒಂದು CD ಕರ್ನಾಟಕದಲ್ಲಿ ಏನು ಪ್ರತಿಯೊಬ್ಬರ ಬಾಯಲ್ಲೂ ಬರಂಗಾಯ್ತು, ಮೈಸೂರು ಮಲ್ಲಿಗೆ ಅಂತ. ಅದರಲ್ಲೂ ಅಷ್ಟೇನೆ ಇಬ್ಬರು ಪ್ರೇಮಿಗಳ ಖಾಸಗಿ ಕ್ಷಣಗಳನ್ನ ಕಂಪ್ಲೀಟ್ ಆಗಿ ಶೂಟ್ ಮಾಡಿದ್ದು, ಲೀಕ್ ಮಾಡಿದ್ರು, ಲೀಕ್ ಆಯ್ತು ಏನೋ ಅಂತ ಒಟ್ಟಿನಲ್ಲಿ ಆಯ್ತು. ಆ ರೀತಿಯಾಗಿ ಆಯಾ ಕಾಲಕ್ಕೆ ಆಯಾ ಟೆಕ್ನಾಲಜಿಗಳು ಬಂದಾಗ ಈ ರೀತಿ ಬರ್ತಾನೆ ಇರ್ತವೆ. ಇನ್ನು ಮೊಬೈಲ್ ಈಗಿರುವಂತಹ ಜಗತ್ತಿನಲ್ಲಿ ಪಕ್ಕ 4K, 8K, 16K clarity ಇರುವಂತಹ ಮೊಬೈಲ್ ಕ್ಯಾಮ್ರಾಗಳಲ್ಲಿ ಅಪೆಸ್ಚರ್ಗಳು 2.1, 1.8 ವರೆಗೂ ಬಂದಿರುವಂತಹ ಈ ಕಾಲದಲ್ಲಿ ಏನು ಬೇಕಾದ್ರೂ ತೆಗಿಬೋದು. ಎಷ್ಟು ಕ್ಲಾರಿಟಿಯಾಗಿ ಬರಬೇಕು ಅಷ್ಟು ಕ್ಲಾರಿಟಿಯಾಗಿ ಬರುತ್ತೆ. ಅದೇ ರೀತಿ ದುರುಪಯೋಗಗಳು ಆಗ್ತವೆ. ನೀವು ಸಿನಿಮಾ ಸ್ಟಾರ್ಗಳದ್ದು ಸಾಕಷ್ಟು ಬರ್ತಿರ್ತವೆ, ಯಾರ್ಯಾರ್ದೋ ಬರ್ತಿರ್ತವೆ. ಇದು ಈಗ ಒಂದು ದೊಡ್ಡ ಸೆನ್ಸೇಷನ್ ಆಗಿ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ಹಾಗಾಗಿ ನಿಮಗೆ ಇದನ್ನು ವಿವರಿಸ್ತಾ ಇದೆ. ಇನ್ನು ಕೊನೆಯದಾಗಿ ಹೇಳೋದೇನು ಅಂದ್ರೆ, ಇವರಿಬ್ಬರ ಮೇಲೆ ಸಾಕಷ್ಟು ಆರೋಪ ಬಂದಿದ್ದೇನು ಅಂದ್ರೆ, ಇವರೇ ಫೇಮಸ್ ಆಗೋದಕ್ಕೆ, ಪಾಪ್ಯುಲಾರಿಟಿಗೋಸ್ಕರ ಇವರೇ ಲೀಕ್ ಮಾಡಿದ್ದಾರೆ ಅಂತ. ಅವರೇ ಲೀಕ್ ಮಾಡಿಲ್ಲ ಅನ್ನೋದು ಮಾತ್ರ ಈಗ ಖಾತ್ರಿ ಆಗ್ತಿದೆ. ಯಾಕಂದ್ರೆ ರುಬೆಲ್ ಅನ್ನುವಂಥ ಒಬ್ಬನ ಹೆಸರು ಇಲ್ಲಿ ತಳಕ ಹಾಕೊಂಡಿರೋದ್ರಿಂದ ಮತ್ತು ಅವನ ಮೇಲೆ ಕಂಪ್ಲೇಂಟ್ ಬಿದ್ದಿರೋದ್ರಿಂದ ಆಲ್ಮೋಸ್ಟ್ ಇದು ದ್ರೋಹ, ಸ್ನೇಹಿತ ಒಬ್ಬ ದ್ರೋಹ ಬಗೆದಿರುವಂತಹ ಒಂದು ಇದು ಬ್ಲ್ಯಾಕ್ ಮೇಲ್ಗೆ ಬಳಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ದಾನೆ. ಬ್ಲ್ಯಾಕ್ ಮೇಲ್ ಆಗ್ಲಿಲ್ಲ. ಇವರು ತಪ್ಪನ್ನ ಹೇಳೋದು ಮರ್ತದೆ. ಇವರಿಬ್ಬರು ಮಾಡಿದ ತಪ್ಪು ಒಂದು, ಆ ವಿಡಿಯೋಗಳನ್ನ ಮಾಡ್ಕೊಂಡಿದ್ದು, ಆ ಖಾಸಗಿ ಕ್ಷಣಗಳನ್ನ ವಿಡಿಯೋ ಮಾಡ್ಕೊಂಡಿದ್ದು. ಎರಡನೇದು, ಈ ರೂಬಲ್ ಅನ್ನುವಂಥವನು ಅದನ್ನು ಬಿಡ್ತೀನಿ ಬಿಡ್ತೀನಿ, ನನ್ನ ಹತ್ರ ನನಗೆ ರಿಕವರ್ ಆಗಿದೆ, ನನ್ನ ಹತ್ರ ಇದೆ ಅಂತ ತೋರಿಸಿ ಹೆದರಿಸ್ತಿದ್ರೆ ಅದ್ರ ಬಗ್ಗೆ ಅವ್ರು ತಲೆ ಕೆಡಿಸ್ಕೊಳ್ಳಿಲ್ಲ. ಅವನು ಬಿಡಲ್ಲ ಅನ್ನುವ ನಂಬಿಕೆಯಲ್ಲಿದ್ರಂತೆ. ಆನಂತರ ಅವನು ಬಿಟ್ಟಿದ್ದಾನೆ. ಆ ಬ್ಲ್ಯಾಕ್ ಮೇಲ್ ಬಂದ ತಕ್ಷಣನೇ ಪೊಲೀಸರ ಬಳಿ ಹೋಗಿದ್ದರೆ ಅವನು ಲೀಕ್ ಮಾಡುವಂತಹ ಸಾಧ್ಯತೆಗಳು ಇರ್ತಾ ಇರ್ಲಿಲ್ಲವೇನೋ ಗೊತ್ತಿಲ್ಲ, ಇರ್ತಾ ಇರ್ಲಿಲ್ವೇನೋ, ಅದೊಂದು ಅಂಶ ಬಿಟ್ಟಿದ್ದೆ ಮತ್ತೆ. ಸೊ ಇಷ್ಟು ಈ 19 ನಿಮಿಷದ ಒಂದು ವಿಡಿಯೋ ಏನು ಇತ್ತೀಚೆಗೆ ಸುದ್ದಿ ಮಾಡುತ್ತಲ್ಲ, ಅದರ ಕುರಿತಾಗಿ ಕಂಪ್ಲೀಟ್ ಡೀಟೇಲ್ಸ್ ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸುದ್ದಿ ಸರ್ಕಲ್. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.